ಸ್ಮಶಾನ ಜಾಗಕ್ಕಾಗಿ ಅಣುಕು ಶವಯಾತ್ರೆ. ಸಾರ್ವಜನಿಕರ ಸ್ಮಶಾನ ಒದಗಿಸಿಕೊಡುವಂತೆ ಆಗ್ರಹಿಸಿ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷದ ಸಹಕಾರದೊಂದಿಗೆ ಅತ್ತಿಹಳ್ಳಿ ಗ್ರಾಮಸ್ಥರು ತಾಲೂಕು ಕಚೇರಿ ಮುಂದೆ ಅಣುಕು ಶವ ಇಟ್ಟು ಪ್ರತಿಭಟನೆ ಮಾಡಿದರು. ತಾಲೂಕಿನ ಬೆಂಡಿಗನವಿಲೆ ಹೋಬಳಿಯ ಅದ್ದಿಹಳ್ಳಿ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಒಂದು ಎಕರೆ ವಿಸ್ತೀರ್ಣ ಜಾಗವನ್ನು ಸಾರ್ವಜನಿಕ ಸ್ಮಶಾನಕ್ಕೆ ಎಂದು ಸರ್ಕಾರವೇ ನಿಗದಿ ಮಾಡಿದೆ. ಅದಕ್ಕೆ ಸಂಬಂಧಿಸಿದಂತೆ ದಾಖಲೆಗಳು ಕೂಡ ಇವೆ. ಆದರೆ ತಹಶೀಲ್ದಾರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಜಾಗವನ್ನು ಗುರುತಿಸಿಕೊಡಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಶವ ಸಂಸ್ಕಾರ ಮಾಡಲು ಜಾಗವಿಲ್ಲ. ಈ ವಿಚಾರವಾಗಿ ಜಿಲ್ಲಾಧಿಕಾರಿಗಳನ್ನ ಒಳಗೊಂಡಂತೆ ತಾಲೂಕಿನ ಎಲ್ಲಾ ಅಧಿಕಾರಿಗಳಿಗೂ ಕೂಡ ಮನವಿ ಮಾಡಿದ್ದೇವೆ. ಆದರೂ ಕೂಡ ನಮಗೆ ನ್ಯಾಯ ಸಿಗುತ್ತಿಲ್ಲ ಎಂದು ಗ್ರಾಮಸ್ಥರು ನ್ಯಾಯಕ್ಕಾಗಿ ತಹಶೀಲ್ದಾರ್ ಕಚೇರಿ ಮುಂದೆ ಅಣುಕು ಶವ ಇಟ್ಟು ತಮಟೆ ಬಡಿದು ಶವದ ಮುಂದೆ ಕೂತು ಬಾಯಿ ಬಡಿದುಕೊಂಡು ಸ್ಮಶಾನ ಜಾಗ ಬೇಕೇ ಬೇಕು ಎಂದು ಪ್ರತಿಭಟಿಸಿದ್ದಾರೆ.
ಸ್ಮಶಾನ ಜಾಗ ಬೇಕು, ಅತ್ತಿಹಳ್ಳಿ ಗ್ರಾಮಕ್ಕೆ ಸ್ಮಶಾನ ಜಾಗ ಬೇಕೇ ಬೇಕು.
ರಿಪೋರ್ಟ್ ಹಾಕಿ, we are ಎಗಳು ರಿಪೋರ್ಟ್ ಹಾಕಿ ಈ ಊರಿಗೆ ಒಂದು ಸ- ಸ್ಮಶಾನ ಇಲ್ಲ ಅನ್ನೋದನ್ನ ಒಬ್ರು ಕೊಡಬೇಕು. ಯಾಕೆಂದ್ರೆ ಸರ್ಕಾರ ಸಹ ಆದೇಶ ಇದ್ರೂ ಇವರು ಸುಮಾರು ಹದಿನೇಳಲ್ಲಿ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವರೇನು ಜೀವನ ಮಾಡೋಕ್ಕಾಗ್ಲಿ, ಮನೆ ಕಟ್ಕೊಳಕ್ಕಾಗ್ಲಿ ಜಾಗ ಕೇಳ್ತಾ ಇದ್ದಾರೆ. ಸ್ವತಂತ್ರ ಒಂದು ಸ- ಹೆಣ ಸುಡೋದಕ್ಕೂ ಜಾಗ ಇಲ್ಲ ಅಂದ್ರೆ ಯಾರೇ ವಿ ಎ ಕೇಳಿದ್ರೆ ಹೇಳ್ತಾರಂತಲ್ಲಿ ವಿ ಎಗಳು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ರು we are I ಬರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವ್ರು ಪೊಲೀಸ್ನವ್ರು ಇದು ಹೇಳಿದ್ದಾರೆ. ಆದ್ರೆ we are ಎಗಳು ಏನ್ ಮಾಡಬೇಕು? ಒಬ್ಬ ಗ್ರಾಮ ಲೆಕ್ಕಾಧಿಕಾರಿ ಅಂದ್ರೆ ಅವನ ಜವಾಬ್ದಾರಿ ಏನು? ಆ ಊರಿನಲ್ಲಿ ಅವನಿರುವಂಥ ಕೇಂದ್ರ ಸ್ಥಾನದಲ್ಲಿ ಏನ್ ಸಮಸ್ಯೆ ಇದೆ ಅದನ್ನು ರಿಪೋರ್ಟ್ ಮಾಡಿ ತಹಸೀಲ್ದಾರಿಗೆ ತಲುಪಿಸ್ಬೇಕಂತ ಅವನ ಜವಾಬ್ದಾರಿ. We are ಐಗಳು ಡೆಪ್ಟಿ ತಹಸೀಲ್ದಾರ್ ಅದನ್ನ ವಿ ಎ ರಿಪೋರ್ಟ್ ತಗೊಂಡು ತಹಸೀಲ್ದಾರರು ಫುಲ್ ಆದೇಶ ಕೊಟ್ಟಿದೆ. ಸರ್ಕಾರನೇ ತಹಸೀಲ್ದಾರಿಗೆ ಫುಲ್ ಪವರ್ ಕೊಟ್ಟಿದೆ. ಎಲ್ಲಿ ಮಸಾಣ ಇಲ್ಲ ಅಲ್ಲಿ ನೀವೇನೆ ಗಡಿನ ಗುರುತಿಸಿ ಅವ್ರಿಗೆ ಜಾಗ ಮಸಾಣ ಮಾಡಿಕೊಡಿ ಅಂತ ಸರ್ಕಾರ ಸುತ್ತೋಲೆ ಹೊರಡಿಸ್ತಾನೆ ಇದೆ. ಆದ್ರೂ ನಮ್ಮ ತಾಲೂಕಿನ ಬರುವಂಥ ದಂಡಾಧಿಕಾರಿಗಳಿಗಿಂತ ಅವರೆಲ್ಲ ಬಂಡಾಧಿಕಾರಿ ಅನ್ನೋದು ಏನ್ ತಪ್ಪಾಗೋದಿಲ್ಲ.
ನಲವತ್ತೆರಡನೇ ಸರ್ವೆ ನಂಬರ್ ಅಲ್ಲಿ ಒಂದ್ ಎಕರೆ ಸ್ಮಶಾನಕ್ಕೆ ಅಂತ ಆರ್ ಟಿ ಸಿ ಕಳೆ ಬಂದಿರುತ್ತೆ. ಸ್ಮಶಾನಕ್ಕೆ ಅಂತ ಕಳೆದಿರೋದನ್ನ ಗುರ್ತಿಸ್ಕೊಡಿ ಅಂತ ತಾಲೂಕ್ ಪಂಚಾಯತಿಗೆಲ್ಲ ಕೊಟ್ಟು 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 ತಹಸೀಲ್ದಾರ್ ಆಫೀಸ್ಗೆ, ಪಿ ಡಿ ಒಗೆ, ನೆಕ್ಸ್ಟ್ ವಿಲೇಜ್ ಅಕೌಂಟೆಂಟ್ಗೆ, ಆರ್ ಎಗೆ ಕೊಟ್ಟು ಕೊಟ್ಟು ಸಾಕಾಗೋಗೈತೆ. ಯಾ ಮಶಾನ ಬಿಡ್ಸ್ಕೊಡಕ್ ಇನ್ನೂವರೆಗೂ ಬಂದೇ ಇಲ್ಲ. ಬರ್ತಾರೆ, ಅಳಿತಾರೆ, ಗುರ್ಸಿಗ್ಲಿಲ್ಲ ಅಂತ ಹೊಂಟೋಯ್ತಾರೆ. ಯಾವ್ದೋ ಒಂದ್ ಜಾಗದಲ್ಲಿ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ರು, ಎಲ್ಲೋ ಒಂದ್ ಜಾಗದಲ್ಲಿ ಮಾಡೋ ಅಂತ ಜಾಗನ ಇವತ್ತು ಯಾರೋ ಒಬ್ರು ಒತ್ತುವರಿ ಮಾಡ್ಕೊಂಡ್ಬಿಟ್ಟವ್ರೆ. ಒತ್ತುವರಿ ಮಾಡ್ಕೊಂಡು ನಮ್ಮನ್ನ ಕೂಡ್ತಾ ಇಲ್ಲ. ಆರ್ ಟಿ ಸಿ ಮಾಡ್ಸ್ಕೊಂಡ್ಬಿಟ್ಟವ್ರ ಅವ್ರ ಹೆಸರಿಗೆ. ಈಗ ನಮ್ಗೆ ಮಶಾಣ ಇಲ್ಲ, ಸುಡಕ್ ಜಾಗ ಇಲ್ಲ. ಜಾಗ ಇಲ್ಲದೆ ಇರೋ ಕಾರಣದಿಂದಾಗಿ ಎಲ್ಲ ಹೋಯ್ತಾರೆ, ಆ ಸ್ಟೇಷನ್ಗೆ ಹೋಗೋದು, ಎಲ್ಲೋ ಒಂದ್ ಕಡೆ ಸುಡೋದು.
ಇವ್ರನ್ನ ಹೇಳ್ತೀವಿ, ಪಿ ಡಿ ಒ ನೆನ್ನೆ ವಿಲೇಜ್ ಅಕೌಂಟೆಂಟ್ ಹೇಳಿದ್ರೆ ಹೇಳ್ತಾರೆ, ಎಲ್ ಸರ್ ಹಿಂಗ್ ಮಾಡ್ತೀರಾ, ಸುಡಕ್ ಜಾಗ ಇಲ್ಲ, ಯಾರೋ ಸತ್ತೋದ್ರೆ ಏನ್ ಮಾಡ ಸರ್ ಹಿಂಗ್ ಮಾಡ್ತೀರಲ್ಲ ಅಂತ ಕೇಳಿದ್ರೆ ಹಳ್ಳಕ್ ತಗೊಂಡೋಗ್ ಸುಡಿ ಅಂತಾರೆ ಅವರು. ಸರ್ ಒಂದ್ ಎಕರೆ ಆರ್ ಟಿ ಸಿ ಬಂದೈತಲ್ಲ ಸರ್, ಅದನ್ನ ನೋಡಿ ಗುರ್ಸ್ಕೊಡಿ ಸರ್ ಅಂತ ನಾವಂದ್ರೆ, ಇಲ್ಲ ಕಣ್ರಿ ನಾವ್ ಹಾಕಿದೀವಿ ಕಣ್ರಿ, ಅರ್ಜಿ ಹಾಕಿದೀವಿ ಕಣ್ರಿ, ತಹಸೀಲ್ದಾರ್ ಕಳ್ಸಿದೀವಿ ಕಣ್ರಿ ಅಂತಾರೆ.
ಅದೇ ಮಾಡ್ತಾ ಇದೀವಿ ಕೂತ್ಕೊಳ್ಳಿ, ಸುಮ್ಮನೆ ಪೇಜ್ ಒದ್ದಾಡ್ತಾ ಇದ್ದಾರೆ.
ನಾವ್ ಏನ್ ಕಳ್ಸಿದ್ರ ಕೊಡ್ರಿ ಸರ್ ಅಂದ್ರೆ ಏನು ಕೊಡೋದಿಲ್ಲ. ನಮ್ಗೆ ಯಾರು ಸೊಪ್ಪಾಕೋದಿಲ್ಲ ನೋಡಿ. ಎಲ್ಲ ನಾವು ಹಿಂದುಳಿದ ಜನ ಇದ್ದೀವಿ, ಎಲ್ಲಾ ಜನತಂತ್ರ ಇದ್ದೀವಿ, ನಮ್ಗೆ ಕೊಡ್ತಾ ಇಲ್ಲ. ಕೊಡದೇ ಇರೋ ಕಾರಣದಿಂದಾಗಿ ಇವತ್ತು ಪ್ರತಿಭಟನೆ ಮಾಡೋಣ ಅಂತ ಬಂದ್ವಿ. ಡಿ ಸಿ ಆಫೀಸಿಗೆ ಲೆಟರ್ ಕೊಟ್ಟಿದ್ದೀವಿ, ಪಿ ಡಿ ಒ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಆಫೀಸ್ಗೆ ಎರಡ್ ಸಾವಿರದ ಹದಿನಾರು ಹತ್ತೊಂಬತ್ತು ಕೊಟ್ಟು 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 ನೋಡಿ ಎಲ್ಲ ಅವೇ.
ಕೆಆರ್ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಮೇಶ್ ಗೌಡ, ನಾಗರಾಜು, ಶ್ರೀನಿವಾಸ್, ಸಿದ್ದಲಿಂಗಯ್ಯ, ಅದಿಹಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.